ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ B C M ಹಾಸ್ಟೆಲ್ ಪ್ರವೇಶಾತಿ ಇದೀಗ ಆರಂಭಗೊಂಡಿದೆ. ಹೌದು, ಒ ಬಿ ಸಿ ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದೀರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಇದೀಗ B C M ಹಾಸ್ಟೆಲ್ಗಳಿಗೆ ಪ್ರವೇಶಾತಿಯನ್ನು ಆರಂಭಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವಿವಿಧ ಕೋರ್ಸ್ಗಳಿಗೆ ದಾಖಲಾಗುವಂತಹ ವಿದ್ಯಾರ್ಥಿಗಳಿಗಾಗಿನೇ ದ್ವಿತೀಯ ಪಿಯುಸಿಯ ನಂತರದ ಯಾವುದೇ ತರಗತಿಯಲ್ಲಿ ಅಥವಾ ಯಾವುದೇ ಕೋರ್ಸ್ನಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇದು ಸದುಪಯೋಗವಾಗಲಿದ್ದು, ಏನೇನು ಮಾಹಿತಿ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅರ್ಜಿಯನ್ನು ಸಲ್ಲಿಸೋದು ಅನ್ನುವಂತಹ ಎಲ್ಲ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ದೀರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕ ಮತ್ತು ಬಾಲಕಿಯರ ವಿದ್ಯಾರ್ಥಿ ನಿಲಯಗಳಲ್ಲಿ ಪ್ರವೇಶಾತಿಗೆ ಆನ್ಲೈನ್ ಮೂಲಕ ಅರ್ಜಿನ ಆಹ್ವಾನಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸಾಮಾನ್ಯ ಪದವಿ ಕೋರ್ಸ್ಗಳಿಗೆ ದಾಖಲಾಗುವಂತಹ ವಿದ್ಯಾರ್ಥಿಗಳು ಸೆಪ್ಟೆಂಬರ್ ನಾಲ್ಕರ ಒಳಗಾಗಿ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಸೆಪ್ಟೆಂಬರ್ ನಾಲ್ಕರ ತನಕ ಕೂಡ ಸದ್ಯ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶವನ್ನು ಕೊಡಲಾಗಿದೆ. ಜೊತೆಗೆ ಈ ಸದ್ಯ ಬಿಟ್ಟಿರುವಂಥದ್ದು ಸಾಮಾನ್ಯ ಪದವಿ ಕೋರ್ಸ್ಗಳಿಗೆ ಮಾತ್ರ. ಸಾಮಾನ್ಯ ಪದವಿ ಕೋರ್ಸ್ಗಳು ಅಂದರೆ B A, B Com, B S C, B B A, B C A, B S W ಇತ್ಯಾದಿ ಕೋರ್ಸ್ಗಳೇನಿದ್ದಾವೆ, ಇವು ಸಾಮಾನ್ಯ ಪದವಿ ಕೋರ್ಸ್ಗಳು. ಸ್ನಾತಕೋತ್ತರ ಪದವಿ ಕೋರ್ಸ್ಗಳು ಮತ್ತೆ ವೃತ್ತಿಪರ ಪದವಿ ಕೋರ್ಸ್ಗಳು, ಬಿ ಎಡ್ ಅದು ವೃತ್ತಿಪರ ಪದವಿ ಕೋರ್ಸ್ ಅಂದ್ರೆ ಪ್ರೊಫೆಷನಲ್ ಡಿಗ್ರಿ ಆಗುತ್ತೆ. ಇನ್ನು ಸ್ನಾತಕೋತ್ತರ ಕೋರ್ಸ್ಗಳಾದಂಥ M A, M Com, M S C, M B A, M C A, M S W ಇತ್ಯಾದಿಗಳಿಗೂ ಕೂಡ ಮತ್ತೊಮ್ಮೆ ಮತ್ತೊಂದು ಸಾರಿ ಅದಕ್ಕೆ ಅವಕಾಶವನ್ನ, ಅಂದ್ರೆ ಸಪರೇಟ್ ಆಗಿ ಮತ್ತೆ ಹಾಸ್ಟೆಲ್ಗೆ ಪ್ರವೇಶಾತಿಯನ್ನು ಕೂಡ ಕಲ್ಪಿಸಿಕೊಡುವಂತಹ ಸಾಧ್ಯತೆಗಳಿದೆ. ಇನ್ನು ಪ್ರವರ್ಗ ಒನ್ನು ಎಸ್ ಸಿ ಮತ್ತು ಎಸ್ ಟಿ ವಿದ್ಯಾರ್ಥಿಗಳು ಪಾಲಕರ ಆದಾಯ ಮಿತಿ ಎರಡೂವರೆ ಲಕ್ಷದ ಒಳಗಿದ್ದವರು ಅರ್ಜಿನ ಸಲ್ಲಿಸಬಹುದು. ಹಾಗೆ category two A, two B, three A, three B ವಿದ್ಯಾರ್ಥಿಗಳು ಅವ್ರದ್ದು ಒಂದು ಲಕ್ಷಕ್ಕಿಂತ ಜಾಸ್ತಿ ಆದಾಯ ಇರಬಾರ್ದು. ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ನಲ್ಲಿ two A, two B, three A, three B ವಿದ್ಯಾರ್ಥಿಗಳು ಒಂದು ಲಕ್ಷಕ್ಕಿಂತ ಮೀರಬಾರ್ದು ಮತ್ತು S C S T category one ಅವ್ರದ್ದು ಎರಡೂವರೆ ಲಕ್ಷಕ್ಕಿಂತ ಹೆಚ್ಚಿರಬಾರ್ದು ಅನ್ನುವಂಥ ಮಿತಿಯನ್ನು ನಿಗದಿಪಡಿಸಲಾಗಿದೆ. ಸೊ ಸೆಪ್ಟೆಂಬರ್ ಆರನೇ ತಾರೀಕು ತಾಲೂಕು ಕಲ್ಯಾಣ ಹಿಂದುಳಿದ ವರ್ಗ ಅಧಿಕಾರಿಗಳು ಅದನ್ನ ವೆರಿಫಿಕೇಶನ್ ಅನ್ನ ಮಾಡ್ತಾರೆ. ಹಾಗೆ ಆಯ್ಕೆಯಾದಂತಹ ವಿದ್ಯಾರ್ಥಿಗಳೇನಿರ್ತಾರೆ, ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಸೆಲೆಕ್ಷನ್ ಲಿಸ್ಟ್ ಅನ್ನು ಕೂಡ ಬಿಡಲಾಗುತ್ತೆ. ನಂತರ ಸೊ ನೀವು ಸೆಪ್ಟೆಂಬರ್ ಹನ್ನೊಂದರಂದು ಪ್ರಕಟಿಸಿದಂತಹ ಲಿಸ್ಟ್ನಲ್ಲಿ ನಿಮ್ಮ ಹೆಸರಿತ್ತು ಅಂದ್ರೆ ಸೆಪ್ಟೆಂಬರ್ ಹದಿನೇಳರ ಒಳಗಾಗಿನೇ ನೀವೇನ್ ಮಾಡಬೇಕು ಅಂದ್ರೆ ನಿಮಗೆ ಯಾವ ಹಾಸ್ಟೆಲ್ನ ಅಲಾಟ್ಮೆಂಟ್ ಮಾಡಿರ್ತಾರೆ ಆ ಹಾಸ್ಟೆಲ್ನ ಅಲಾಟ್ಮೆಂಟ್ನ ವ್ಯಾಪ್ತಿನಲ್ಲಿ ಪ್ರವೇಶಾತಿಯನ್ನು ಕೂಡ ಪಡೆಯೋದಕ್ಕೆ ಸದ್ಯ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ H T T P S B C W D dot Karnataka dot G O V dot in ವೆಬ್ಸೈಟ್ಗೂ ಕೂಡ ನೀವು ಭೇಟಿ ನೀಡಬಹುದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಸಹಾಯವಾಣಿ ಸಂಖ್ಯೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ನೋಟಿಫಿಕೇಶನ್ ಅಥವಾ ಈ ಒಂದು ಪತ್ರಿಕಾ ಪ್ರಕಟಣೆ ಏನಿದೆ, ಇದು ಇವತ್ತು ಅಂದ್ರೆ ರವಿವಾರ ಪತ್ರಿಕೆಯಲ್ಲಿ ಪ್ರಕಟಗೊಂಡಿರುವಂಥದ್ದು. ಹಾಗಾಗಿ ಎಸ್ ಎಚ್ ಪಿಯ ವೆಬ್ಸೈಟ್ನಲ್ಲಿ, ಎಸ್ ಎಚ್ ಪಿಯ ಅಧಿಕೃತ ವೆಬ್ಸೈಟ್ನಲ್ಲಿ ಇನ್ನೂ ಕೂಡ ಬಿ ಸಿ ಡಬ್ಲ್ಯೂ ಡಿಯ ಅಧಿಕೃತವಾದಂಥ ಈ ಹಾಸ್ಟೆಲ್ ಪ್ರವೇಶಾತಿ ಆರಂಭಗೊಂಡಿಲ್ಲ.
ಸೋಮವಾರ ಸಾಯಂಕಾಲದಷ್ಟೊತ್ತಿಗೆ ಎಸ್ ಎಚ್ ಪಿ ಅಧಿಕೃತ ವೆಬ್ಸೈಟ್ನಲ್ಲೂ ಕೂಡ ಇದು ತೆರೆಕೊಳ್ಳುವಂತಹ ಸಾಧ್ಯತೆಗಳಿದೆ. ನೇರವಾಗಿ ನೀವು ಲಾಗಿನ್ ಆಗುವುದರ ಮೂಲಕ ಮತ್ತೊಮ್ಮೆ ನೀವು ಈಸಿಯಾಗಿ ಅಪ್ಲೈ ಮಾಡಬಹುದು. ಹೇಗೆ ಅಪ್ಲೈ ಮಾಡಬಹುದು ಅನ್ನುವಂಥ ವಿವರಗಳನ್ನು ಈಗಾಗಲೇ ನಾನು ನಿಮಗೆ ತಲುಪಿಸಿದ್ದೀನಿ. ಸೊ ನೇರವಾಗಿ ನಿಮ್ಮ ಎಲ್ಲ ವಿವರಗಳನ್ನು ಬಳಕೆ ಮಾಡಿಕೊಂಡು ನೀವು ನೇರವಾಗಿ ಇದನ್ನು ಅಪ್ಲೈ ಕೂಡ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಹಾಗೆ ನಾನು ಹೇಗೆ ಈ ಒಂದು ಬಿ ಸಿ ಎಂ ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಕೆ ಆರಂಭವಾದ ನಂತರ, ಈ ಎಸ್ ಎಚ್ ಪಿ ಅಧಿಕೃತ ವೆಬ್ಸೈಟ್ನಲ್ಲಿ ಆರಂಭಗೊಂಡ ನಂತರ ಮೊಬೈಲ್ ಮೂಲಕ ಸುಲಭವಾಗಿ ಹೇಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥ ಸಂಪೂರ್ಣ ವಿವರಗಳ ಒಂದು ಡೆಮೋ ವಿಡಿಯೋನ ಕೂಡ ನಿಮಗೆ ತಲುಪಿಸ್ತೀನಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವರ್ಷದ ಡಿಗ್ರಿ ಕೋರ್ಸ್ಗಳಿಗೆ ಪ್ರವೇಶ ಪಡ್ಕೊಂಡಿದ್ರಿ, ನಿಮ್ಮೆಲ್ಲರಿಗೂ ಕೂಡ ಬಿ ಸಿ ಎಂ ಹಾಸ್ಟೆಲ್ನ ಪ್ರವೇಶಾತಿ ಇದೀಗ ಆರಂಭಗೊಂಡಿದೆ. ಸೊ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ, ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿ ಉತ್ತಮವಾದಂತಹ ಹಾಸ್ಟೆಲ್ ಫೆಸಿಲಿಟಿಯನ್ನು ಪಡ್ಕೊಂಡು ಉತ್ತಮವಾಗಿ ಅಭ್ಯಾಸ ಮಾಡೋದಕ್ಕೆ ನಿಮಗೆ ಅವಕಾಶವನ್ನು ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಕಲ್ಪಿಸ್ಕೊಡ್ತಾ ಇದೆ ಅನ್ನೋದನ್ನ ಹೇಳ್ತಾ, ಈ ಕುರಿತಾದ ಇನ್ನಷ್ಟು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.